Hi, hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀರಿ. ಹಾಗೆಯೇ ಇವತ್ತು ನಾವು ಬೇಕ್ರಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಬಟ್ ಅಲ್ಲಿಗೆ ನಾವು ಹೋಗಬೇಕು ಅಂತ ಸುಮಾರು ದಿನದಿಂದ ಅಂದ್ಕೊಂಡಿದ್ದೆ. ಅಲ್ಲಿಗೆ ಹೋಗಿ ತಿನ್ನಬೇಕು, ಬೇಜಾನ್ ತಿನ್ನಬೇಕು ಅಂತ. ನೋಡೋಣ, ಇವತ್ತು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೋಗ್ತೀವಿ. ಏನೇನು ತಿಂತೀನಿ ಅಂತ ನೋಡಿ, ಆಯಿತಾ?
ಹಾಗೆಯೇ ಅಲ್ಲಿಂದ ನಾವು ಮನೆ ಬಿಟ್ಟು ಹೊರಟ್ವಿ. ನಾನು, ಪಾಪು, ಮಧು ಮೂರು ಜನನೂ ಹೊರಟ್ವಿ.
ಲಡ್ಡು, ಏನು ನೋಡ್ತಿದ್ಯಾ? ಮೇಲೇನೋ ನೋಡ್ತಾ ಅನ್ಕಡೆ ಹಿಂಗೆ. ಆಚೆ ಹೋಗೋಣ, ಆಚೆ. ಬುಯ್ ಬುಯ್.
ಫೈನಲಿ ನಾವು ಹೊರಟೆ ಬಿಟ್ವಿ. ನಾವು ಹೋಗಿದ್ದು ಇದೇ ಬೇಕ್ರಿಗೆ. ತುಂಬಾ ಚೆನ್ನಾಗಿತ್ತು. ಇದೆಲ್ಲಿರೋದು ಅಂತಂದರೆ ಲಗ್ಗೆರೆ ಬ್ರಿಡ್ಜ್ ಡೌನ್ ಬಂದರೆ ಸಿಗುತ್ತೆ ಈ ಬೇಕ್ರಿ. ತುಂಬಾ ಚೆನ್ನಾಗಿದೆ. ಹಾಗೆ ಕೂತ್ಕೊಳ್ಳೋಕೆ ಪ್ಲೇಸಸ್ಸು ಇದೆ. ನಾವು ಆರ್ಡರ್ ಮಾಡಿ ಬಿಟ್ವಿ. ನಾವು ಆರ್ಡರ್ ಮಾಡಿ ಕೂತಿದ್ವಿ. ನಾನು ಫಸ್ಟ್ ಆರ್ಡ್ರು ಮಾಡಿದ್ದು ಏನು ಅಂತ ಹೇಳಿದ್ರೆ ಚಂಪಾಕಲಿ. ನಾನು ಚಂಪಾಕಲಿ ಆರ್ಡರ್ ಮಾಡಿದೆ. ಏನಕ್ಕೆ ಅಂದರೆ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೇನೆ. ಸುಮ್ಮನೆ ನಮ್ಮ ಪಾಪಕ್ಕೆ ಟೇಸ್ಟ್ ಮಾಡಿಸ್ತಾ ಇದ್ದೆ. ಅವ್ನು ತುಂಬಾ ಇಷ್ಟಪಡ್ತಾ ಇದ್ದ. ಬಟ್ ನಾನೇ ಏನು ಜಾಸ್ತಿ ತಿನ್ಸೋಕ್ಕೆ ಹೋಗಿಲ್ಲ, ಏನಕ್ಕೆ ಬೇಕು ಅಂತ. ಹಾಗೆಯೇ ನಾವು ನೆಕ್ಸ್ಟ್ ಆರ್ಡ್ರು ಮಾಡಿದ್ದು ವೆಜ್ ಸ್ಯಾಂಡ್ವಿಜ್ಜು. ಚೆನ್ನಾಗಿತ್ತು, ಸಖತ್ತಾಗಿತ್ತು ಇದು ಮಾತ್ರ. ಇದೊಂದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ಲಡ್ಡುಗೆ ತಿನ್ಸೋಂಗಿಲ್ಲ ಅಲ್ವ, ಅದಕ್ಕೇ ಅವ್ನಿಗೇನು ತಿನ್ಸೋಕ್ಕೆ ಹೋಗಿಲ್ಲ ನಾನು. ಹಾಗೆಯೇ ಅಲ್ಲಿಂದ ಮಧುನು ಟೇಸ್ಟ್ ಮಾಡಿದ್ರು, ಹೇಗಿತ್ತು ಅಂತ ಕೇಳಿದೆ, ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಅದ್ರ ನೆಕ್ಸ್ಟ್ ನಾವು ಆರ್ಡ್ರು ಮಾಡಿದ್ದು ಮೊಜಿಟೋದಲ್ಲಿ ವಾಟ್ರ್ ಮೆಲನ್ ಸಮಥಿಂಗ್ ಏನೋ ಮಾಡಿದ್ವಿ. ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಬಟ್ ಇದರಲ್ಲಂತೂ ನಾನು ಬ್ಲೂ ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಬೇಡ ಅಂದ್ಬಿಟ್ಟು ವಾಟರ್ ಮೆಲನ್ ತೊಗೊಂಡೆ. ಚೆನ್ನಾಗಿತ್ತು. ಆದ್ರೂ ನಮ್ಮ ಮಧುಗೆ ಟೇಸ್ಟ್ ಮಾಡೋಕೆ ಕೊಟ್ಟೆ, ಬಟ್ ಅವನಿಗೆ ಇಷ್ಟ ಆಯಿತು ಅಂತ ಹೇಳಿದ್ರು. ಆಮೇಲೆ ಕೇಳಿದ ತಕ್ಷಣ ಚೆನ್ನಾಗಿಲ್ಲ ಅಂತ ಹೇಳಿದ್ರು. It's okay, ಅವರಿಗೆಲ್ಲ ಇದೆಲ್ಲ ಇಷ್ಟ ಆಗಲ್ಲ, ನನಗೆ ಇಷ್ಟ ಆಗೋದು. ಫೈನಲಿ ನಾವು ಆರ್ಡರ್ ಮಾಡಿದ್ದು ಯಾವುದು ಅಂತ ಹೇಳಿದರೆ ice cream, fruit salad with ice cream ಮಾಡಿದ್ದೆ. ಅಮಾಯಕನ ಥರ ಕೂತವ್ನು ನೋಡಿ ಅವನು, ಎಷ್ಟು ತಿಂತಾಳೆ ಅಂತ ನೋಡ್ಕೊಂಡು ಕೂತಿದ್ರು. ಅವನಿಗೆ ಸ್ವಲ್ಪ ಕೊಟ್ಟೆ ಅನಿಸುತ್ತೆ, ಬಟ್ ಅವನು ಬೇಕು ಅಂತ ಫುಲ್ ತಟ್ಟೆಗೆ ಕೈ ಹಾಕ್ತಿದ್ದ. ನಮ್ಮ ಲಡ್ಡು ಫುಲ್ಲು ತೀಟೆ ಹಾಕ್ಬಿಟ್ಟು ಅವ್ನು ಮಾತ್ರ. ಆಮೇಲೆ ಫೈನಲಾಗಿ ಎಲ್ಲ ತಿಂದು ಮುಗಿಸ್ದೆ ಐಸ್ ಕ್ರೀಮ್ನ. ಐಸ್ ಕ್ರೀಮ್ ಆದಮೇಲೆ ಪಾಪುಗೆ ಸ್ವಲ್ಪ ಫ್ರೂಟ್ಸ್ ಕೊಡೋಣ ಅಂದರೆ ಅದ್ರಲ್ಲಿ ಫ್ರೂಟ್ಸ್ ಇರುತ್ತಲ್ಲ, ಸುಮ್ಮನೆ ಹೆಚ್ಚಿಗೆ ಕೊಡೋಣ ಅಂತ ನೋಡಿದ್ವಿ. ಅವ್ನ ರಿಯಾಕ್ಷನ್ ನೋಡಿ ಹೇಗಿದೆ.
ಅದು ಜಸ್ಟ್ ಫ್ರೂಟ್ ಕೊಟ್ಟಿರೋದು ಅವನಿಗೆ. ಅದಾದಮೇಲೆ ನಾವು ಆರ್ಡರ್ ಮಾಡಿದ್ದು ದೈಪುರಿ. ದೈಪುರಿ ಅದೇ ಇದೆ ಲಾಸ್ಟು ಫೈನಲ್ ಆಗಿ ದೈಪುರಿ ಆರ್ಡ್ರ್ ಮಾಡಿದೆ.
ಅಣ್ಣ ನಿದ್ದೆಗೆ ಬಂದ್ಬಿಟ್ಟವನೆ.
ಏನಾರ ಖಾರ ಇರಲಿ, ಸ್ವೀಟೇ ಜಾಸ್ತಿ ಆಗಿಬಿಡ್ತು ಅಂತ. ದೈಪುರಿ ಏನು ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ದೈಪುರಿ ಏನಕ್ಕೆ ಇಷ್ಟ ಆಗಲಿಲ್ಲ, ಫುಲ್ ದೈಯೇ ಹಾಕ್ಬಿಟ್ಟಿದ್ದ, ಮಸಾಲೆ ಏನೂ ಅದರೊಳಗಡೆ ಹಾಕಿರಲಿಲ್ಲ. ಬಟ್ ನನಗೆ ಅಷ್ಟೊಂದೆಲ್ಲ ಇಷ್ಟ ಆಗಿಲ್ಲ ದೈಪುರಿ. ಫಸ್ಟೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು, ಬಟ್ ಇವಾಗೇನಕ್ಕೆ ಚೆನ್ನಾಗಿ ಮಾಡ್ತಾಯಿಲ್ಲ ಅಂತ ಗೊತ್ತಿಲ್ಲ. ತುಂಬಾ ಚೆನ್ನಾಗಿ ಮಾಡ್ತಿದ್ರು, ಬಟ್ ಇದು ಎಲ್ಲ ಓಕೆ ಓಕೆ ಅನ್ನೋ ಥರ ಇತ್ತು ಅಷ್ಟೆ. ಫೈನಲ್ಲಾಗಿ ನಾನು ಎಲ್ಲ ತಿಂದು ಮುಗಿಸ್ದೆ. ನನಗಂತೂ ಫುಲ್ ಹೊಟ್ಟೆ ಲೋಡ್ ಆಗಿಬಿಟ್ಟಿತ್ತು. ಅಷ್ಟೊತ್ತಿಗೆ ನಮ್ಮ ಲಡ್ಡು ಒಂದು ರೌಂಡ್ ನಿದ್ದೆನೇ ಮಾಡಿಬಿಟ್ಟಿದ್ದ. ಪಾಪ ಅವನಿಗೆ ಫುಲ್ ನಿದ್ದೆ ಬಂದುಬಿಟ್ಟಿತ್ತು, ಅದಕ್ಕೇ ಕರ್ಕೊಂಡು ಹೊರಟೆ. ಇಲ್ಲಿಂದ ನಾನು ಹೊರಟೆ. ಇಲ್ಲಿ ಹೊರಟಿದ್ದು 7, 7:30 ಅನಿಸುತ್ತೆ. 7:30 ಹಾಗೆ ಬಿಟ್ಟಿದ್ದು. ನಾವು ಬಂದಿದ್ದು 7 ಅನಿಸುತ್ತೆ, ಬಿಟ್ಟಿದ್ದು 7:30 ಅನಿಸುತ್ತೆ. ಫೈನಲಾಗಿ ಮನೆಗೆ ಬಂದ್ವಿ.
ಉಫ್, ತುಂಬಾ ಚೆನ್ನಾಗಿತ್ತು ಮಾತ್ರ. ಅಲ್ಲಿ ಒಂದೊಂದು ಐಟಮ್ ಚೆನ್ನಾಗಿತ್ತು, ನಾನು ಎಕ್ಸ್ಪೆಕ್ಟ್ ಮಾಡೋದಷ್ಟು ಏನಿರಲಿಲ್ಲ. ಓಕೆ ಓಕೆ ಅನ್ನೋ ಥರನೇ ಇತ್ತು. ಬಟ್ ಓವರ್ ಆಲ್ ಗುಡ್, ಅಷ್ಟು ಓಕೆ ಹೋಗ್ಬೋದು ಅನ್ನೋ ಥರ ಚೆನ್ನಾಗಿತ್ತು. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಹಾಗೆ ಲಡ್ಡು ಏನು ಮಾಡ್ದ ಗೊತ್ತಾ? Laddu going to sleep. ಮಲ್ಕೊಂಬಿಟ್ಟಿದ್ದೆ ನಾನು, ಅರ್ಧಲ್ಲೇ ಅರ್ಧ ಮಲ್ಕೊಬಿಟ್ಟಿದ್ದ. ಇಲ್ಲಿ ಬಂದು ಫುಲ್ ಮಲ್ಕೊಂಡ, ಚೆನ್ನಾಗಿ ಇವಾಗ ಮಲಗಿಸ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಇಲ್ಲಿವರೆಗೂ ನೋಡಿದ್ದಕ್ಕೂ thank you so much. Bye, next ವೀಡಿಯೋದಲ್ಲಿ ಸಿಗ್ತೇನೆ.